ಅಪ್ಪಣೆ ಕೊಡ್ತೀರಾ, ನುಡಿ ಕೊಡ್ತೀರಾ, ಅಂಚನೆ ಬೇಟೆ ಬಣ್ಣ ಪಿಲಿಕ್ ಆಹಾರ ಪದಾರ್ಥಗಳು ಅವು ಎನ್ನ ಪಾತ್ರ ಮುಗಿತದೆ. ಯಾನುತ್ತ ಪಿಲಿಕ್ ಮುಂಡು ಕೊಡ್ತ, ಪಿಲಿಕ್ ಮುಂಡು ಕೊಡ್ತ.
ಅಲ pili ಬಿಡ್ತೆರಿಗೆ ಬತ್ತುಂಡು ತುಲೆ ಪಾರ್ದು ಬತ್ತುಂಡು ತುಲೆ ತುವೊಂದು ಪೊಲ ಪಡ್ಡಾಯಿ ಕಲಕು ಪೋತುಂಡಿಗೆ ಕಾರ್ಡ್ ಕುಲುದು ತುವೊಡ್ಚಿ ಬತ್ತದ pili ಪತ್ತುಂಡು. ಜಾಗ್ರತೆ, ಬಲ ಬಲ ಬಲಿಪೂ. ಇದು ದೇಶ ವಿದೇಶಗಳಲ್ಲಿಯೂ ಪ್ರಸಿದ್ಧಿಯನ್ನು ಪಡೆದಿರುವ, ಅನಾದಿ ಕಾಲದಿಂದಲೂ ವಾಡಿಕೆಯಂತೆ ದ್ವೈವಾರ್ಷಿಕವಾಗಿ ನಡೆಯುವ ಉಡುಪಿ ಜಿಲ್ಲೆಯ ಕಾಪುವಿನ ಶ್ರೀ ಬ್ರಹ್ಮ ಮುಗೇರ್ಕಳ ಹುಲಿಚಂಡಿ ದೇವಸ್ಥಾನದ pilikola, ಅಂದರೆ ಹುಲಿಕೋಲದ ಜನಸಾಗರದ ನಡುವೆ ಕೇಳಿಬರುವ ಮಾತುಗಳು. ಮೇ 4ರ ಶನಿವಾರ ಸಂಪ್ರದಾಯಬದ್ಧವಾಗಿ ನಡೆದ ಈ ಪಿಲಿಕೋಲವು ತುಳುನಾಡಿನ ಇತರೆಡೆಗಳಲ್ಲಿನ ದೈವಾರಾಧನೆಗಿಂತ ಭಿನ್ನವಾಗಿದೆ. ಜಾನಪದ, ಧಾರ್ಮಿಕ ನಂಬಿಕೆ, ನಡಾವಳಿಗಳು ಒಟ್ಟಿಗೆ ಮೇಳೈಸಿವೆ. ತುಳುವರ ವಿಶಿಷ್ಟ ಜನಪದ ಆಚರಣೆಗಳಲ್ಲಿ ಒಂದಾಗಿರುವ ಭೂತಾರಾಧನೆಯಲ್ಲಿ ಗಮನ ಸೆಳೆದಿರುವ, ಅನಾದಿ ಕಾಲದಿಂದಲೂ ವಾಡಿಕೆಯಂತೆ ಕಾಪುವಿನ ದೈವಸ್ಥಾನದಲ್ಲಿ ಈ ಪಿಲಿಕೋಲವು ನಡೆಯಿತು. ಇಲ್ಲಿ ಮಾರ ಗುರಿಕಾರ ವರ್ಗದವರ ಉಸ್ತುವಾರಿಯಲ್ಲಿ ಕಾಪು ಪಡುಗ್ರಾಮದ ಬೈರಗುತ್ತು, ದೊರಕಲಗುತ್ತು ಮತ್ತಿತರ 16 ಕಾಣಿಕೆ ಮನೆತನದವರು ಪಾಲ್ಗೊಂಡು ಪಿಲಿಕೋಲದ ಧಾರ್ಮಿಕ ಆಚರಣೆಗಳನ್ನು ನಡೆಸುತ್ತಾರೆ. ಅಲ್ಲದೆ ಮುಗ್ಗೇರ್ಕಳ, ತನ್ನಿಮಾನಿಗ, ಬಬ್ಬರಿಯ, ಗುಳಿಗ ಪರಿವಾರ ದೈವಗಳ ನೇಮೋತ್ಸವವು ಇದೇ ಸಂದರ್ಭದಲ್ಲಿ ಜರುಗಿದ್ದು ವಿಶೇಷ. ಹತ್ತಿರದ ಕೆರೆಯಲ್ಲಿ ಪಿಲಿದೈವ ನರ್ತಕ ಸ್ನಾನಾದಿ ಕಾರ್ಯ ಮುಗಿಸಿ ಬಳಿಕ ದೈವಸ್ಥಾನದ ಮುಂಭಾಗದಲ್ಲಿ ತೆಂಗಿನ ಗರಿಗಳಿಂದ ತಯಾರಿಸಲಾದ ಸಿರಿಯಿಂದ ಮಾಡಿದ ಒಲೆಮದೆ ಅಥವಾ ಗುಂಡದೊಳಗೆ ಹುಲಿವೇಷದ ಬಣ್ಣಗಾರಿಕೆ ಸಂಪ್ರದಾಯಗಳೊಂದಿಗೆ ಸಿದ್ಧತೆಗಳನ್ನು ನಡೆಸಿದ ಬಳಿಕ ಪಿಲಿಕೋಲದ ದೈವ ವೇಷಧಾರಿಯು ಸಿರಿ ಒಲಿಗಳಿಂದ ನಿರ್ಮಿತ ಪಂಜರದಿಂದ ಹುಲಿಯಂತೆ ಆರ್ಭಟಿಸುತ್ತಾ ವೈಭವದಿಂದ ಹೊರಬಂದು ಬಳಿಕ ಬೇಟೆಗೆ ಹೊರಡುತ್ತದೆ. ಇತರೆ ದೈವಗಳ ಕೋಲಗಳಂತೆ ಹತ್ತಿರದಿಂದ ಹುಲಿಕೋಲವನ್ನು ವೀಕ್ಷಿಸಲಾಗುವುದಿಲ್ಲ. ದೈವಕ್ಕೆ ಕೋಳಿ ಮತ್ತು ಹಾಲನ್ನು ಹರಕೆಯಾಗಿ ಭಕ್ತರು ಸಮರ್ಪಿಸುತ್ತಾರೆ. ಈ ಬಾರಿ ಪಿಲಿಕೋಲವನ್ನು ನೋಡಲು ಸಹಸ್ರಾರು ಸಂಖ್ಯೆಯಲ್ಲಿ ಜನಸಾಗರವೇ ಹರಿದು ಬಂದಿತ್ತು. ಹುಲಿ ವೇಷಧಾರಿಯನ್ನು ಹಗ್ಗ ಹಾಕಿ ನಿಯಂತ್ರಿಸಿದರೂ ಜನನಿಬಿಡ ಪ್ರದೇಶದಲ್ಲಿ ಅಟ್ಟಾಡಿಸಿಕೊಂಡು ಹೋಗುವಾಗ ಸಾರ್ವಜನಿಕರು ಭಯಭೀತರಾಗಿ ಹುಲಿಯ ಕೈಯಿಂದ ತಪ್ಪಿಸಿಕೊಳ್ಳಲು ಎಲ್ಲೆಂದರಲ್ಲಿ ಓಡುವ ದೃಶ್ಯ ಕಂಡು ಭಕ್ತರು ರೋಮಾಂಚನಗೊಂಡರು. ಹೆದ್ದಾರಿಯ ಪ್ರದೇಶದಲ್ಲೂ ಜನಸಾಗರ ನೆರೆದಿದ್ದು ಈ ಪಿಲಿಕೋಲದ ಜನಪ್ರಿಯತೆಗೆ ಸಾಕ್ಷಿ ನುಡಿಯುತ್ತಿತ್ತು. ಬೇಟೆಗೆ ಹೊರಟ ಹುಲಿ ಸಂಜೆ ವೇಳೆಗೆ ದೈವಸ್ಥಾನಕ್ಕೆ ವಾಪಸ್ಸಾಗುವ ಮೂಲಕ ವಿಜೃಂಭಣೆಯ ಪಿಲಿಕೋಲಕ್ಕೆ ತೆರೆಬಿತ್ತು.